ಆಗೋದಿಲ್ಲ ಅಂಗಡಿ ಒಳಗಡೆ ಕೂತಿರೋರ್ಗುನು. ಆವಾಗ ಆವಾಗ ಸ್ವಲ್ಪ ಆರ್ ನೋಡಿ ಹೆಂಗೆ ಪುಯ್ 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 ಅನ್ಬೇಕು.
ಕೊನೆಯಲ್ಲಿ ಆ ಗಾಡಿ ಹೋಗುತ್ತೆ, ಈ ಗಾಡಿ ಕ್ಯಾಂಪರ್ ಕೊನೆಯಲ್ಲಿ ಇರುತ್ತೆ. ಮತ್ತೆ ಎರಡು ಕ್ಯಾಂಪರ್ಗಳಲ್ಲಿ ಎರಡು ಕ್ಯಾಂಪರ್ಗಳಲ್ಲಿ ಸಾಧ್ಯವಾದ್ರೆ ಅಧ್ಯಕ್ಷರು ಟಿ ಟಿ ಗಾಡಿನಲ್ಲಿ ನಿರಂತರವಾಗಿ ಆಯಾಸ ಮಾಡ್ಕೊಂಡಂಗೆ ಮಾತಾಡುವಂತವ್ರು ಮೂರ್ ಜನರು ಎರಡು ಕ್ಯಾಂಪರ್ ಅಲ್ಲಿ, ಒಂದ್ ಕ್ಯಾಂಪರು, ಆ ಕ್ಯಾಂಪರು ಮತ್ತೆ ಅಧ್ಯಕ್ಷ ಟಿ ಟಿ ಗಾಡಿನಲ್ಲಿ ಮೂರು ಜನರು ಮಾತಾಡುವಂತವ್ರು ಇರ್ಬೇಕು. ಒಂದು ಜೀವನ ಅದಕ್ಕೆ ನಾಮಿನೇಟ್ ಆಗಿದ್ದಾರೆ, ಅವರೇನೆ ಸ್ವಯಂ ವಾಲಂಟಿಯರ್ ಆಗಿದ್ದಾರೆ. ಇನ್ನ ಇಬ್ರು ಇನ್ನಿಬ್ರು ಯಾರು ಮಾತಾಡುವಂತವ್ರು? ಹಾ, ಗಂಗಾಧರ ಕರಿಕೆರೆ, ಗಂಗಾಧರ ಕರಿಕೆರೆ ಒಬ್ರು, ಹಾ ಶಾಂತಿ ಪ್ರಸಾದ್ ಮತ್ತೆ ಯೋಗೇಶ್. ಶಾಂತಿ ಪ್ರಸಾದ್ ಅವರು, ಯೋಗೇಶ್ ಅವರು, ಗಂಗಾಧರ ಕರಿಕೆರೆ ಅವರು, ಜೀವನ್ ಅವರು. ಈಗ ಸದ್ಯಕ್ಕೆ ಇಷ್ಟು ಜನರು. ಆಮೇಲೆ ಅವರು ಸಬ್ಸ್ಟಿಟ್ಯೂಟ್ ಮಾಡ್ತಾ ಮಾಡ್ತಾ ಹೊಸಬ್ರು ಮಾತಾಡ್ತಾ ಹೋಗಿ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ, ಯಾವುದೇ ಗಾಡಿಗಳು ಯಾವುದೇ ಗಾಡಿಗಳಲ್ಲಿ ಯಾವುದೇ ಸೀಟು ಖಾಲಿ ಇರಬಾರ್ದು. ಇವತ್ತು ಜನರು ತುಂಬಾ ಜನರು ಬಂದಿರೋದ್ರಿಂದ ಇನ್ನೊಂದು ಬಸ್ ವ್ಯವಸ್ಥೆ ಮಾಡ್ತಾ ಇದಾರಂತೆ. ಅಲ್ಲಿ ಬಸ್ ಬಹುಶಃ ಬರ್ಬೋದು, ನಾವು ಹೋಗ್ತಾ ನಮ್ಗೆಲ್ಲ ಒಂದ್ ಕಡೆ ಸಿಗುತ್ತೆ. ಅಲ್ಲಿ ತನಕ ಮಳೆನೂ ಇಲ್ಲ. ಹಾಗಾಗಿ ಈ ತರ ಕ್ಯಾಂಪರ್ಗಳಲ್ಲಿ ಮತ್ತೆ ಅದು ಬುಲೆರೋದಲ್ಲಿ ಹಿಂದೆಗಡೆ ಒಂದು ಹತ್ತು ಜನರು ತುಂಬಾ ಜನ ಆದ್ರೆ ಅಲ್ಲಿ ಆ ಕಡೆ ವೇಲಾಗುತ್ತೆ, ಸ್ವಲ್ಪ ಅದು ಸಮಸ್ಯೆ ಇದೆ. ಹಾಗಾಗಿ ಕನಿಷ್ಠ ಒಂದು ಹತ್ತು ಜನರು ಗಾಡಿನ ಇರಬೇಕು. ಮತ್ತೆ ಬಸ್ಸಲ್ಲಿ ಎರಡು ಬಸ್ಗಳಲ್ಲಿ ಜನರು ಕೂತಿರ್ಬೇಕು ಮತ್ತೆ ನಿಂತಿರ್ಬೇಕು, ಇನ್ಕ್ಲೂಡಿಂಗ್ ಟಿ ಟಿ ನಲ್ಲಿ. ಸೊ ಹಾಗಾಗಿ ಮಿಕ್ಕಂತ ಕಾರ್ಗಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಓನರ್ಗಳು ಹೆಚ್ಚು ಜನರನ್ನ ಕುಂಡಿಸ್ಕೊಂಡು ಈ ರ್ಯಾಲಿಯ ಮುಗಿಯ ತನಕ ಇವತ್ತು ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಅಣ್ಣ
ಆ ಆ ಮತ್ತೆ ಚಾಲಕರು ಚಾಲಕರು ಇದ್ದಾರೆ ಇಲ್ಲಿ. ಸ್ವಾಮಿ ಅಣ್ಣ ನಾಗಮಂಗಲದವರು ಅವರು ಒಂದ್ ಗಾಡಿಗೆ ನಾನು ಓಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬೇರೆ ಯಾರಾದ್ರೂ ಚಾಲಕರು ಡಿ ಎಲ್ ಚಾಲಕರು ಇದ್ರೆ ಕೈ ಎತ್ತಿ ನೋಡ್ಕೊಳ್ಳಿ.
ಏನು ಲೈವ್ ಮಾಡತ್ತೀರೇನು?
ಯಾರಿಗಾದ್ರು ಡ್ರೈವರ್ ಬೇಕಂದ್ರೆ ಕೈ ಎತ್ತಿದ್ದಾರೆ.
ಲೈವ್ ಮಾಡಬಾರ್ದ್ರಿ.
ಗಾಡಿ ಓಡಿಸಿ ಬೇಜಾರಾಗಿದ್ದಾರೆ ನಿನ್ನೆ ಇವರು ಡಿ ಎಲ್ ಇರುವಂತ ಚಾಲಕರು ಕೈ ಎತ್ತಿದ್ದಾರೆ. ಅವರು ನೋಡ್ಕೊಂಡು ಅವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ. ಆ ಇವರು ನಮ್ಮ ಅರಕಲ್ಗೂಡು ಕೇಶವಮೂರ್ತಿ ಅವರು, ಯಾರಾದ್ರೂ ಒಬ್ಬರಿಗೆ ಕೊಡಿ. ನಿಮಗೆ ಕೊಡ್ರಿ ಗಾಡಿ, ಪಾಪ ನನ್ನ ಇಡೀ ದಿವಸ ಓಡಿಸಿ ಓಡಿಸಿದ್ದಾರೆ.
ಹಿಂದೆ ನಿಲ್ರಿ, ಹಿಂದೆ ನಿಲ್ರಿ.
ಆದ್ರೆ ಇವತ್ತು ಯಾವುದೇ ಸಂದರ್ಭದಲ್ಲಿ ತೀರಾ ತುರ್ತು ಆರೋಗ್ಯ ಸಮಸ್ಯೆ ಹೊರತಾಗಿ ಯಾರು ಯಾವುದೇ ಕಾರಣಕ್ಕೂ ಯಾವುದೇ ಅಂಗಡಿ ಮುಂದೆ ಎಲ್ಲೂ ಕೂಡ ಗಾಡಿ ನಿಲ್ಲಿಸಬಾರ್ದು. ಯಾವುದೇ ಗಾಡಿ ಗಾಡಿ ನಿಲ್ಲಿಸಬಾರ್ದು. ಒಂದು ರ್ಯಾಲಿ ಯಾವ್ದೋ ಒಂದು ಗಾಡಿ ನಿಲ್ತು ಅಂತ ಅಂದ್ರೆ ಮಿಕ್ಕವ್ರು ಎಲ್ರಿಗೂ ಸಮಸ್ಯೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತೀರಾ ಆರೋಗ್ಯ ಸಮಸ್ಯೆ ಇಲ್ಲ ಅಂತ ಅಂದ್ರೆ ಯಾರು ಯಾವುದೇ ಕಾರಣಕ್ಕೂ ಎಲ್ಲೂ ಗಾಡಿ ನಿಲ್ಲಿಸುವಂತ ಕೆಲಸ ಮಾಡಬಾರ್ದು. ಅದು ಸರಿ, ಈಗ ನನ್ನ ಜೊತೆಗೆ ಆರು ಜನ ಬರ್ಬೇಕು. ನನ್ನ ಜೊತೆ ಬರ್ತೀವಿ ಅಂತ ಅಂತವ್ರು ಅಲ್ಲಿ ಪೋಲ್ ಹತ್ರ ನಿಂತ್ಕೊಳ್ಳಿ. ಈ ಪೋಲ್ ಹತ್ರ. ಹಾ, ಇಲ್ಲೇ ಇದಾರೆ ಒಬ್ರು ಮೆಕ್ಕವರು. ಫೋಟೋ ತೆಗಿತಾರಂದ್ರೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಬನ್ರಿ ಬನ್ರಿ ಮಂಗಳೂರು ಬನ್ರಿ, ದಕ್ಷಿಣ ಬೇಗ ಬನ್ರಿ, ಓಡ್ ಬನ್ರಿ, ಬನ್ನಿ ಬನ್ನಿ ಬೇಗ ಬೇಗ. ಏ ಅಲ್ಲಿ ನಿಂತಿರಲ್ಲ ಯಾರಪ್ಪ ಅವ್ರು, ಬನ್ರಿ ಬನ್ರಿ. ಪ್ರದೀಪ್. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ ಪಕ್ಷಕ್ಕೆ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಲಿಂಗೇಗೌಡರಿಗೆ ಧನ್ಯವಾದಗಳು. ಎಲ್ಲರೂ ಎರಡೆರಡು ನಿಮಿಷ ಪಟಾಪಟ್ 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 ಚಟಾಪಟ್ ಅಂತ ಗಾಡಿ ಹತ್ಬಿಡಿ. ಓಡಿ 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 ಓಡಿ. ನನ್ನ ಹೇಳಿದೀನಿ ಹೇಳಿ. ನನ್ನ ಸ್ಕಾರ್ಪಿಯೋ, ನಮ್ದು ಸ್ಕಾರ್ಪಿಯೋ ಕಾರ್ ಇದ್ದವರೆಲ್ಲರೂ ಬೇರೆ ಗಾಡಿ ಗಾಡಿ ಹತ್ಕೊಳ್ಳಿ. ನಾಗೇಂದ್ರ ಮತ್ತೆ ಚಂದ್ರ ಇಬ್ಬರನ್ನ ಬಿಟ್ಟು ಆ ಗಾಡಿಯಲ್ಲಿ ಉಳಿದವ್ರು ಯಾರೆಲ್ಲರೂ ಇದ್ರು ಆ ಸ್ಕಾರ್ಪಿಯೋ ಗಾಡಿನಲ್ಲಿ ಅವ್ರು ಬೇರೆ ಗಾಡಿ ಶಿಫ್ಟ್ ಆಗ್ಬೇಕು. ಲಿಂಗೇಗೌಡ ಗಾಡಿಗೆ ನಮ್ದು ಹೋದ್ರ ಹಾ ಇದೆ. ನಾ
ಅಲ್ಲಿ ಅಲ್ಲಿ ಯಾರು?
ಎಲ್ಲದೂ ಬೇಡ ಹೋಗ. ತೆಗಿಯೋ.